ಅವಳಿ ನಗರದಲ್ಲಿ ಹೆಚ್ಚಿದ MRPCL2 ಸಣ್ಣಾದುದಾರರ ಅಂಧ ದರ್ಬಾರ್. ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಮದ್ಯ ಮಾರಾಟ. ಇವಕ್ಕೆಲ್ಲ ಕ್ಯಾರೆ ಎನ್ನದೇ ಲೈಸೆನ್ಸ್ ನೀಡಿರುವ ಅಧಿಕಾರಿಗಳು. ಸಾರ್ವಜನಿಕ ಪ್ರದೇಶಗಳಲ್ಲಿ ಅಧಿಕಾರಿಗಳ ಕಣ್ಣಾಮುಚ್ಚಾಲೆ ಆಟ. ಅಬಕಾರಿ ಆಯುಕ್ತ ಪ್ರಶಾಂತ್ ಕುಮಾರ್ ಏನಂತೀರಿ? ಅಬಕಾರಿ ಸಚಿವರೇ, ಇವೆಲ್ಲ ನಿಮಗೆ ಕಣ್ಣಿಗೆ ಕಾಣೋದೇ ಇಲ್ವಾ? ಕಿರಾಣಿ ಅಂಗಡಿ, ಟೀ ಅಂಗಡಿ, ಹೋಟೆಲ್, ಪಾನ್ ಡಾಬಾಗಳಲ್ಲೂ ಮದ್ಯ ಮಾರಾಟ. ರಾತ್ರೋರಾತ್ರಿ ಹಳ್ಳಿಗಳಿಗೆ ಮನಸ್ಸೋ ಇಚ್ಛೆ ಮದ್ಯ ಸರಬರಾಜು ಆಗ್ತಾ ಇದೆ. ಬಾರ್ ಮಾಲೀಕರಾದ ಪ್ರಭಾವಿಗಳು ಆಡಿದ್ದೇ ಆಟ ಆಗ್ಬಿಟ್ಟಿದೆ. ಕಡಿಮೆ ಬೆಲೆ ಮದ್ಯ ಹೆಚ್ಚಿನ ದರಕ್ಕೆ ಮಾರಾಟ ಮಾಡೋದು ಕಂಡು ಬರ್ತಾ ಇದೆ. ಇನ್ನು ತಾಲೂಕಿನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇರೋದಕ್ಕೆ ಉದಾಹರಣೆಗಳು ಒಂದೆಡೆ ಆದ್ರೆ, ಹುಬ್ಬಳ್ಳಿಯ ಪ್ರತಿಷ್ಠಿತ ಏರಿಯಾ ಏರ್ಪೋರ್ಟ್ ಮುಖ್ಯ ರಸ್ತೆಯಲ್ಲಿ ನಮ್ಮ ಎಲ್ಲಾ ಶಾಸಕರು ಸಚಿವರು ದಾಟ್ಕೊಂಡು ಹೋಗುವಂತ ರಸ್ತೆಯಲ್ಲಿ ರಾಜಾರೋಷವಾಗಿ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ತಮ್ಮ ಮನಸ್ಸೋ ಇಚ್ಛೆ ಬೇಕಾಬಿಟ್ಟಿ ಈ ರೀತಿ ನಡೆಸ್ತಾ ಇದ್ರು ಅಧಿಕಾರಿಗಳು ಕಣ್ಣು ಮುಚ್ಚಿಕೊಳ್ತಿರೋದು ಅನುಮಾನಕ್ಕೆ ಕಾರಣವಾಗಿದೆ. ಸರ್ಕಾರ ಕರ್ನಾಟಕದಲ್ಲಿ ಬಾರ್ಗಳು ಅಥವಾ ಮದ್ಯದ ಅಂಗಡಿಗಳನ್ನ ಶಿಕ್ಷಣ ಸಂಸ್ಥೆಗಳು, ಧಾರ್ಮಿಕ ಸ್ಥಳಗಳು, ಆಸ್ಪತ್ರೆಗಳು, ಸರ್ಕಾರಿ ಕಚೇರಿಗಳಿಂದ 100 ಮೀಟರ್ಗಳ ಹೊರಗೆ ಮಾತ್ರ ಸ್ಥಾಪಿಸಬೇಕು ಮತ್ತು ನಿವಾಸಿಗಳು ಮುಖ್ಯವಾಗಿ ಪರಿಶಿಷ್ಟ ಜಾತಿಗಳು ಅಥವಾ ಪರಿಶಿಷ್ಟ ಪಂಗಡದವರಿಗೆ ಸೇರಿದವರು ಅಥವಾ 220 ಮೀಟರ್ಗಳಷ್ಟು ದೂರದಲ್ಲಿರುವ ವಸತಿ ಪ್ರದೇಶವಾಗಿದೆ ಅಂತ ಆದೇಶವನ್ನ ನೀಡಿದ್ದಾರೆ. ಆದರೂ ಕೂಡ ಸರ್ಕಾರದ ನಿಯಮಗಳಿಗೆ ಹುಬ್ಬಳ್ಳಿ ಧಾರವಾಡ ಸನ್ನದ್ಧದಾರರು ಕ್ಯಾರೆ ಅನ್ನುತ್ತಿಲ್ಲ. ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ತಾಲೂಕಿನಲ್ಲಿ ವಿವಿಧ ಸನ್ನದ್ಧದಾರರು CL2, CL7, CL9 ಬಹುತೇಕ ಬಾರ್ ಹಾಗೂ ಬ್ರಾಂಡಿ ಅಂಗಡಿಗಳು ಪ್ರಭಾವಿಗಳ ಒಡೆತನದಲ್ಲಿದೆ. ಬಹುತೇಕ ಮದ್ಯದಂಗಡಿಗಳಲ್ಲಿ ಅಬಕಾರಿ ನಿಯಮಗಳು ಪಾಲನೆಯಾಗ್ತಾ ಇಲ್ಲ ಎಂಬ ಆರೋಪ ವ್ಯಾಪಕವಾಗಿ ಕೇಳಿಬರ್ತಿದೆ. ಧಾರವಾಡ ಜಿಲ್ಲೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಜೋರಾಗಿದೆ ಅಂತ ಅಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ಕೂಡ ದೂರುತ್ತಿದ್ದಾರೆ. ಪ್ರತಿ ಬಾಟಲ್ಗೆ 30ರಿಂದ 40 ರೂಪಾಯಿವರೆಗೂ ಹೆಚ್ಚಿನ ಹಣ ವಸೂಲಿ ಮಾಡಲಾಗ್ತಿದೆ. ಇನ್ನು CL7, CL9 ಪರವಾನಗಿ ಪಡೆದುಕೊಂಡಿರುವ ಸನ್ನದುದಾರರು ಗ್ರಾಹಕರಿಗೆ ಬೇಕಾಬಿಟ್ಟಿ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. CL7, CL9 ಸನ್ನದುದಾರರು ಚಿಲ್ಲರೆ ವ್ಯಾಪಾರ ನಡೆಸುವಂತಿಲ್ಲ. ಆದ್ರೆ ಅವಳಿ ನಗರದಲ್ಲಿ ರಾಜಾರೋಷವಾಗಿ ನಡೆಯುತ್ತಿದೆ. ಬಾರ್ ಹಾಗೂ ರೆಸ್ಟೋರೆಂಟ್ ಪರವಾನಗಿ ಪಡೆದುಕೊಂಡವರು ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಅಲ್ಲದೆ ರಾಜಾರೋಷವಾಗಿ ಚಿಲ್ಲರೆ ವ್ಯಾಪಾರ ನಡೆಸುತ್ತಿದ್ದಾರೆ. ಕೆಲವು ಬಾರ್ಗಳು ಬೆಳಗ್ಗೆ ತೆರೆಯುತ್ತವೆ, ಬಾರ್ ಮಾಲೀಕರು ನಿಯಮ ಉಲ್ಲಂಘಿಸುತ್ತಿದ್ದಾರೆ. ಅಕ್ರಮ ಮದ್ಯ ಮಾರಾಟದ ಬಗ್ಗೆ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಇದ್ರೂ ಕೂಡ ಕ್ರಮಕ್ಕೆ ಮುಂದಾಗ್ತಿಲ್ಲ ಅಂತ ಸಾರ್ವಜನಿಕರು ಆರೋಪ ಮಾಡ್ತಿದ್ದಾರೆ.
ಪಾನ್ ಶಾಪ್ಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ, ಕಣ್ಣು ಮುಚ್ಚಿ ಕುಳಿತ ಅಬಕಾರಿ ಇಲಾಖೆ. ಪ್ರತಿಯೊಂದು ಏರಿಯಾದಲ್ಲಿ ಅಬಕಾರಿ ಇನ್ಸ್ಪೆಕ್ಟರ್ ಜೊತೆಗೆ ಅವರಿಗೆ ಸಿಬ್ಬಂದಿ ಎಲ್ಲವೂ ಸರ್ಕಾರ ಸೌಲಭ್ಯ ನೀಡಿದ್ರೂ ಯಾಕೆ ಕ್ರಮ ಕೈಗೊಂಡಿಲ್ಲ? ಜಿಲ್ಲೆಗೆ ಒಳ್ಳೆಯದಾಗ್ಲಿ, ಜೊತೆಗೆ ಸರ್ಕಾರಕ್ಕೂ ಸರಿಯಾದ ರೀತಿಯಲ್ಲಿ ಆದಾಯ ಬರಲಿ ಅಂತ ಆಯುಕ್ತರಿಗೆ ಇಲ್ಲಿ ಸರ್ಕಾರ ತಿಳಿಸಿದ್ರೂ ಕೂಡ ಅಕ್ರಮ ತಡೆದು ಒಳ್ಳೆಯದನ್ನ ಮಾಡೋ ಬದಲು ಅಕ್ರಮ ಅವ್ಯವಹಾರ ನಡೆದ್ರೂ ಸುಮ್ಮನಿರೋದು ಯಾಕೆ? ಅಕ್ರಮ ತಡೆಯುವವರೇ ತಡೆಯಲ್ಲ ಅಂದ್ರೆ ಹೇಗೆ? ಅಕ್ರಮಗಳ ಬಗ್ಗೆ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ಅವರಿಗೆ ಹಲವು ಬಾರಿ ಗಮನಕ್ಕೆ ತಂದ್ರೂ ಕೂಡ ಕ್ಯಾರೆ ಅನ್ನುತ್ತಿಲ್ಲ. ಜೊತೆಗೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಡುವ ಚಾಳಿಗೆ ಅಂಟ್ಕೊಂಡಿರುವಂತೆ ಕಾಣ್ತಿದ್ದಾರೆ ಅಂತ ಪ್ರಶ್ನೆ ನಾಗರಿಕರಲ್ಲಿ ಕಾಡತೊಡಗಿದೆ. ಅವಳಿ ನಗರ ವ್ಯಾಪ್ತಿಯಲ್ಲಿರುವ ಮದ್ಯದ ಅಂಗಡಿಗಳ ಮಾಲೀಕರು ಅಬಕಾರಿ ಇಲಾಖೆ ನಿಯಮ ಗಾಳಿಗೆ ತೂರಿ ಮಾರಾಟದಲ್ಲಿ ತೊಡಗಿದ್ದಾರೆ. ಅಕ್ರಮ ಮತ್ತು ಹೆಚ್ಚಿನ ಬೆಲೆಗೆ ಮಾರಾಟ ರಾಜಾರೋಷವಾಗಿ ನಡೆಯುತ್ತಿದೆ. ಆದರೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಅಬಕಾರಿ ಇಲಾಖೆ ಅಧಿಕಾರಿಗಳು ಕಂಡು ಕಾಣದಂತೆ ಜಾಣ ಮೌನ ವಹಿಸಿದ್ದಾರೆ. ಮದ್ಯ ಮಾರಾಟ ಹೆಚ್ಚಿಸುವಂತೆ ಮದ್ಯದ ಅಂಗಡಿಗಳ ಮೇಲೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಒತ್ತಡ ಹೇರ್ತಾ ಇದ್ದು, ಇಲಾಖೆಯಿಂದ ನೀಡಿರುವ ಗುರಿ ಸಾಧಿಸದಿದ್ರೆ ಕ್ರಮ ಎಚ್ಚರಿಕೆ ನೀಡಿರುವುದಾಗಿ ಕಂಡುಬಂದಿದೆ. ಕಳೆದ ವರ್ಷ ವಿಧಾನಸಭಾ ಚುನಾವಣೆ ಇದ್ದ ಕಾರಣದಿಂದಾಗಿ ಹೆಚ್ಚಿನ ಪ್ರಮಾಣದ ಮದ್ಯ ಮಾರಾಟವಾಗಿತ್ತು. ಆದರೆ ಚುನಾವಣೆ ಮುಗಿದ ಬಳಿಕ ಮಾರಾಟ ಪ್ರಮಾಣ ಇಳಿಕೆಯಾಗಿದ್ದು, ಹೆಚ್ಚಿನ ಪ್ರಮಾಣದಲ್ಲಿ ಮದ್ಯ ಮಾರುವಂತೆ ಅಧಿಕಾರಿಗಳು ಒತ್ತಡ ಹೇರ್ತಿದ್ದಾರೆ ಎನ್ನಲಾಗಿದೆ. ಕಳೆದ ವರ್ಷದ ಪ್ರತಿ ತಿಂಗಳ ಮದ್ಯ ಮಾರಾಟದ ಅಂಕಿಅಂಶಗಳ ಪಟ್ಟಿಯನ್ನ ಗ್ರೂಪ್ಗೆ ಹಾಕ್ತಾ ಇರುವ ಅಧಿಕಾರಿಗಳು ಕಳೆದ ವರ್ಷ ಮಾರಾಟದ ವಿವರ ಹಾಗೂ ಪ್ರಸಕ್ತ ಸಾಲಲ್ಲಿ ಗುರಿ ಸಾಧನೆಗೆ ಮಾರಾಟ ಮಾಡಬೇಕಾಗಿರುವ ಮದ್ಯದ ವಿವರಗಳನ್ನ ಹಾಕ್ತಿದ್ದು, ನಿಗದಿತ ಗುರಿ ಸಾಧಿಸುವಂತೆ ಹೇಳ್ತಿದ್ದಾರೆ. ಗುರಿ ಸಾಧಿಸದಿದ್ದರೆ ಕ್ರಮದ ಎಚ್ಚರಿಕೆ. ಕೆಲವು ತಾಲೂಕುಗಳಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿರುವಂತ ಅಬಕಾರಿ ಅಧಿಕಾರಿಗಳು ಐಎಂಎಲ್ ಹಿಂದಿನ ವರ್ಷ ಸಾಧನೆ ಮಾಡೋದು ಕಡ್ಡಾಯವಾಗಿದ್ದು, ಸನದುದಾರರು ತಮ್ಮ ಸನದುಗಳ ಐಎಂಎಲ್ ಬಾಕಿಯನ್ನ ಸಾಧಿಸಲು ಸೂಚಿಸಿದೆ. ಕಡಿಮೆ ಎತ್ತುವಳಿ ನಡೆಸಿದ ಸನದುಗಳ ನಿಯಮಾನುಸಾರ ಕ್ರಮಕ್ಕೆ ಆದೇಶ ಇರುತ್ತದೆ ಅಂತ ಎಚ್ಚರಿಕೆ ನೀಡುತ್ತಾ ಇರೋದು ಕಂಡುಬಂದಿದೆ. ಅಕ್ರಮ ಮದ್ಯ ಮಾರಾಟಕ್ಕೆ ಬೆಂಬಲ. ಮದ್ಯದಂಗಡಿಗಳಿಗೆ ಅಧಿಕಾರಿಗಳು ಹೆಚ್ಚಿನ ಮದ್ಯ ಮಾರಾಟ ಮಾಡುವಂತೆ ಒತ್ತಡ ಹೇರ್ತಿರುವ ಹಿನ್ನೆಲೆ ಬಹುತೇಕ ಮದ್ಯದಂಗಡಿಗಳು ಮದ್ಯವನ್ನ ಗ್ರಾಮೀಣ ಭಾಗಗಳಿಗೆ ಪೂರೈಕೆ ಮಾಡ್ತಾ ಇತ್ತು. ಗ್ರಾಮೀಣ ಭಾಗಗಳಲ್ಲಿ ದಿನಸಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ರಾಜಾರೋಷವಾಗಿ ನಡೆಯುತ್ತಿದೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡಿದ್ರೆ ಪ್ರಕರಣ ದಾಖಲಾಗುತ್ತೆಂಬ ಭಯದಿಂದ ಕೆಲವೇ ಅಂಗಡಿಯವರು ಮದ್ಯ ಮಾರಾಟ ಮಾಡ್ತಾ ಇದ್ರು. ಆದ್ರೀಗ ಅಬಕಾರಿ ಇಲಾಖೆ ಅಧಿಕಾರಿಗಳ ಪರೋಕ್ಷ ಬೆಂಬಲವಿರುವ ಕಾರಣದಿಂದ ಗ್ರಾಮದಲ್ಲಿರುವ 90% ದಿನಸಿ ಅಂಗಡಿಗಳಲ್ಲಿ ಮದ್ಯ ದೊರೀತಾ ಇರುವುದು ಶೋಚನೀಯ ಸಂಗತಿ.
ಡಾಬಾಗಳು ಮತ್ತು ಸಾವಾಜಿ ಹೋಟೆಲ್ ಮೇಲೆ ಯಾಕಿಷ್ಟು ಪ್ರೀತಿ? ಕಾನೂನುಬದ್ಧವಾಗಿ ಮದ್ಯ ಸೇವನೆಗೆ ಅವಕಾಶ ನೀಡಿರುವಂತಹ ಮದ್ಯದ ಅಂಗಡಿಗಳಲ್ಲಿ ಮಾತ್ರವೇ ಕೂತು ಮದ್ಯ ಸೇವನೆಗೆ ಅವಕಾಶ ಇದೆ. ಆದರೆ ಅವಳಿ ನಗರದ ಒಳಗೆ ಹಾಗೂ ಹೊರಭಾಗದಲ್ಲಿರುವಂತಹ ಎಲ್ಲಾ ಡಾಬಾಗಳಲ್ಲೂ ಮದ್ಯ ಸೇವನೆಗೆ ಮುಕ್ತವಾಗಿ ಅವಕಾಶ ನೀಡಲಾಗಿದೆ. ಈ ಬಗ್ಗೆ ಸ್ವತಃ ಅಬಕಾರಿ ಇಲಾಖೆ ಉಪ ಆಯುಕ್ತರಾದ ಪ್ರಶಾಂತ್ ಕುಮಾರ್ ಅವರಿಗೆ ಮಾಹಿತಿ ನೀಡಿದ್ರು ಡಾಬಾಗಳಲ್ಲಿ ಮದ್ಯ ಸೇವನೆಗೆ ಕಡಿವಾಣ ಹಾಕೋಕೆ ಮುಂದಾಗಿಲ್ಲ. ಡಾಬಾಗಳಿಗೆ ತಿಂಗಳಿಗೊಮ್ಮೆ ಬಂದು ಡಾಬಾ ಮಾಲೀಕರ ಯೋಗಕ್ಷೇಮ ವಿಚಾರಿಸಿಕೊಳ್ಳುವ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಡಾಬಾಗಳಲ್ಲಿ ರಾಶಿ ರಾಶಿ ಬಿದ್ದಿರುವ ಮದ್ಯದ ಬಾಟಲ್ಗಳು ಕಣ್ಣಿಗೆ ಕಾಣದೇ ಇರೋದು ಡಾಬಾಗಳ ಮೇಲಿನ ಅಧಿಕಾರಿಗಳ ಪ್ರೀತಿಗೆ ಸಾಕ್ಷಿಯಾಗಿದೆ. ಹಿಂದೆ ಗ್ರಾಮದಲ್ಲಿರುವ ಒಂದೆರಡು ಅಂಗಡಿಗಳಲ್ಲಿ ಮಾತ್ರವೇ ಕದ್ದು ಮುಚ್ಚಿ ಮದ್ಯ ಮಾರಾಟ ಮಾಡ್ತಾ ಇದ್ರು. ಇದೀಗ ಗ್ರಾಮದ ಎಲ್ಲ ಅಂಗಡಿಗಳಲ್ಲಿಯೂ ಮುಕ್ತವಾಗಿ ಮದ್ಯ ಮಾರಾಟ ಮಾಡ್ತಾ ಇತ್ತು. ಅಬಕಾರಿ ಇಲಾಖೆ ಅಧಿಕಾರಿಗಳು ಅವರೊಂದಿಗೆ ಶಾಮೀಲಾಗಿದ್ದು ದೂರು ನೀಡಿದ್ರೂ ಪ್ರಯೋಜನವಿಲ್ಲ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಇನ್ನಾದ್ರೂ ಅಕ್ರಮಗಳಿಗೆ ಕಡಿವಾಣ ಬೀಳುತ್ತಾ ಅಥವಾ ಪ್ರಸಾದ ಸೇವಿಸಿ ಕೈ ಮುಗಿದು ಅಧಿಕಾರಿಗಳು ಮರಳಿ ತಮ್ಮ ಗರ್ಭಗುಡಿಗೆ ಮರಳ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.